Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಸ್, ಇನ್ನು ಮಂಗಳೂರಿನಲ್ಲಿ ಡ್ರಗ್ ಸರಬರಾಜು ತಂಡದ ಬಂಧನವಾಗಿದೆ. ಡ್ರಗ್ ಪೆಡ್ಲರ್ಗೆ ಎಂಡಿಎಂಎ ಸರಬರಾಜು ಮಾಡ್ತಾ ಇದ್ದವರನ್ನ ಸದ್ಯ ಪೊಲೀಸರು ಬಂಧಿಸಿದ್ದಾರೆ. ತೊಂಬತ್ತು ಗ್ರಾಂ ಮಾದಕ ವಸ್ತು ಹಾಗೆ ಸ್ವಿಫ್ಟ್ ಕಾರು ಜೊತೆಗೆ ಮೊಬೈಲ್ ಅನ್ನು ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಸಿಸಿಬಿ ವಿಭಾಗದ ಅಧಿಕಾರಿಗಳಿಂದ ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ಸದ್ಯ ಮೂರು ಆರೋಪಿಗಳಿಗೆ ನ್ಯಾಯಾಂಗ ಬಂಧನವನ್ನು ವಿಧಿಸಿದ್ದಾರೆ. ಕಂಕನಾಡಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮಂಗಳೂರಿನ ಡ್ರಗ್ ಪೆಡ್ಲರ್ಗಳಿಗೆ ಮಾದಕ ವಸ್ತುವನ್ನ ಸರಬರಾಜು ಮಾಡ್ತಾ ಇದ್ದಂತಹ ತಂಡದ ಬಂಧನವಾಗಿದೆ. ಇನ್ನು ತೊಂಬತ್ತು ಗ್ರಾಂ ಎಂಡಿಎ ಮಾದಕ ವಸ್ತು, ಬಿಳಿ ಬಣ್ಣದ ಮಾರುತಿ ಸ್ವಿಫ್ಟ್ ಕಾರು ಮತ್ತು ಮೊಬೈಲ್ ಅನ್ನು ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಅಹಮದ್ ಶಾಬೀತ್ ಎಂಬುವರನ್ನ ಮಂಗಳೂರಿನ ಡ್ರಗ್ ಪೆಡ್ಲರ್ಗಳಿಗೆ ನಿರಂತರವಾಗಿ ಬೆಂಗಳೂರಿನಿಂದ ಮಾದಕ ವಸ್ತುವಾದಂತಹ ಎಂಡಿಎಂ ಅನ್ನು ತಂದು ಸರಬರಾಜನ್ನ ಮಾಡಲಾಗ್ತಾ ಇತ್ತು. ಅಲ್ಲದೆ ಈ ತಂಡದಲ್ಲಿ ಯಾರಿಗೂ ಅನುಮಾನ ಬಾರದಂತೆ ಮಹಿಳೆಯಾದಂತಹ ನೌಶಿನಾ ಎಂಬುವರನ್ನ ಜೊತೆಗೆ ಇರಿಸಿಕೊಂಡು ಮಾದಕ ವಸ್ತುವನ್ನ ಸಾಗಾಟ ಮಾಡ್ತಾ ಇದ್ರು.